ಶ್ರೀರಂಗಪಟ್ಟಣದಲ್ಲಿ ಹನುಮ ಮಾಲಾಧಾರಿಗಳ ಸಂಕೀರ್ತನಾ ಯಾತ್ರೆ ಬಿಗಿ ಭದ್ರತೆ. ಶ್ರೀರಂಗಪಟ್ಟಣದಲ್ಲಿ ಮಾಲಾಧಾರಿಗಳ ಸಂಕೀರ್ತನಾ ಯಾತ್ರೆಗೆ ಕ್ಷಣಗಣನೆ ಆರಂಭವಾಗಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ. ಮೆರವಣಿಗೆ ಮೇಲೆ ಸಿಸಿಟಿವಿ ಹದ್ದಿನ ಕಣ್ಣು ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಯಾತ್ರೆ ಮಾರ್ಗ ಉದ್ದಕ್ಕೂ 100ಕ್ಕೂ ಹೆಚ್ಚು ಸಿಸಿ ಕ್ಯಾಮೆರಾಗಳ ಅಳವಡಿಕೆಯನ್ನ ಮಾಡಲಾಗಿದೆ. ಗಂಜಾಂನ ನಿಮಿಷಾಂಬ ದೇಗುಲದಿಂದ ರಂಗನಾಥ ದೇಗುಲದವರೆಗೂ ಅಳವಡಿಸಲಾಗಿದ್ದು, ಎರಡು ಸಮುದಾಯದ ಜನರ ನಡುವೆ ಶಾಂತಿ ಸೌಹಾರ್ದ ಸಭೆ ನಡೆಸಲಾಗಿದ್ದು, ಟಿಪ್ಪು ಜಾಮಿಯಾ ಮಸೀದಿಗೆ ಬ್ಯಾರಿಕೇಡ್ ಹಾಕಿ ಭದ್ರತೆಯನ್ನ ಏರ್ಪಡಿಸಲಾಗಿದೆ. ಮಸೀದಿ ಬಳಿ ಡಿಎಆರ್ ಕೆಎಸ್ಆರ್ಪಿ ತುಕಡಿ ಮತ್ತು ಡಿಆರ್ ಕೆಎಸ್ಆರ್ಪಿ ತುಕಡಿ ಜೊತೆಗೆ ಭದ್ರತೆಗಾಗಿ ಹೆಚ್ಚಿನ ಪೊಲೀಸರ ನಿಯೋಜನೆ ಕೂಡ ಮಾಡಲಾಗಿದೆ. ಸಂಕೀರ್ತನಾ ಯಾತ್ರೆಗೆ ಹಲವೆಡೆಯಿಂದ ಆಗಮಿಸಲಿರುವಂತಹ ಹನುಮ ಭಕ್ತರು ಒಂದು ಮೂಡಲಬಾಗಿಲು ಆಂಜನೇಯ ದೇಗುಲ ಪುನರ್ ಪ್ರತಿಷ್ಠಾಪನೆಗಾಗಿ ಹಲವು ವರ್ಷಗಳಿಂದ ನಡೀತಾ ಇರುವಂತಹ ಸಂಕೀರ್ತನಾ ಯಾತ್ರೆ. ಟಿಪ್ಪು ಕಾಲದಲ್ಲಿ ಹನುಮ ದೇವಾಲಯವನ್ನ ಕೆಡವಿ ಆ ಜಾಗದಲ್ಲಿ ಮಸೀದಿ ನಿರ್ಮಾಣ ಆರೋಪ. ಈ ಕಾರಣಕ್ಕಾಗಿ ಪಟ್ಟಣದಲ್ಲಿ ಹನುಮ ಹೆಸರಲ್ಲಿ ಭಕ್ತರ ಹೋರಾಟ. ಸಂಕೀರ್ತನಾ ಯಾತ್ರೆ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ಕೇಸರಿ ಒಂದು ಬಂಟಿಂಗ್ಸ್, ಭಗವದ್ಧ್ವಜ ಒಂದು ಫ್ಲೆಕ್ಸ್ಗಳ ರಾರಾಜಿಸ್ತಾ ಇವೆ.
ತಗೊಳ್ಳಿ, ಹೊರಡೋಣ.
ಮನೆಗೆ
ಮಳೆಗೆ ಹೋಯ್ಕಿಲ್ಲ ಕಣೋ, ಮನೇಲಿ ಸ್ನಾನ ಮಾಡ್ತಾ ಅದಕ್ಕೆ ಬಾಯಿ ಹೋಗೋಣ ಅಂದಿದ್ದೀನಿ. ಮನೆಗೆ ಹೋಗಲ್ಲ, ಹೋಗಲ್ಲ ಅದಕ್ಕೆ ನೀರೈತೆ ಯಾಕೆ ಹೋಗೋದೈತೆ.
ನಡಿ.
ಹಾಂ.
ನೀನೇ.
ಹಾಂ.
2 ಕಿಲೋಮೀಟರ್ ಇದೆ. ಆ ರೂಟ್ ಮಾರ್ಚ್ ಆದ್ಮೇಲೆ ಎಲ್ಲ ಸಿಬ್ಬಂದಿಗಳು ರಿಲೀವ್ ಆಗ್ಬೋದು. ನಿರ್ಭಯ ವಾಹನದವ್ರು ಮಾತ್ರ ಸ್ವಲ್ಪ ಈವ್ನಿಂಗ್ ಪೆಟ್ರೋಲಿಂಗ್ ಬೇಕಾಗ್ತದೆ. ಅದನ್ನು ಹೊರತುಪಡಿಸಿದ್ರೆ ಉಳಿದ ಸಿಬ್ಬಂದಿಗಳು ಅಕಾಮಿಡೇಷನ್ ಕೊಟ್ಟಿದ್ದಾರೆ ಎಲ್ಲರಿಗೂ. ಸಿಕ್ಕಿದೆಯಾ ಹಾಸನದವ್ರಿಗೆ? ಆಗಿದೆ. ಹಾ, ಸೊ ಬಂದು ಬಂದು ಕ್ವಿಕ್ ಆಗಿ ನಿಮ್ ನಿಮ್ ಪ್ಲೇಸ್ ಹೋಗ್ಬೇಕು. ಯಾರಿಗೆ ಡ್ಯೂಟಿ ಕರೆಕ್ಟ್ ಆಗಿ ಸಿಕ್ಕಿಲ್ಲ ಅವರು ಪೊಲೀಸ್ ಸ್ಟೇಷನ್ ಬರ್ಬೇಕು. ಅದರ್ವೈಸ್ ಉಳಿದವರೆಲ್ಲ ನಿಮ್ ನಿಮ್ ಪ್ಲೇಸ್ ಹೋಗ್ಬೇಕು ಡೈರೆಕ್ಟ್ ಆಗಿ. ಯಾವುದೇ ಕಾರಣ ಆಮೇಲೆ ಇದು ಎಲ್ಲಿ ಸಿಕ್ಸ್ ಪಾಯಿಂಟ್ ಏರಿಯಾದಿದೆ ಅಲ್ಲೇ ಊಟನ ಸರಬರಾಜು ಮಾಡ್ತಾರೆ. ಸೊ ಎಲ್ಲ ಚೆನ್ನಾಗಿ ಕೆಲಸ ಮಾಡಿ. ಯಾವುದೇ ಒಂದು ಸಣ್ಣ ಘಟನೆ. KSRP ಎಲ್ಲೆಲ್ಲಿ ಕೂತಿದ್ರೆ ನಿಮ್ಗೆ ಗೊತ್ತಾಗಿದೇನ್ರಿ? KSRPದವರಿಗೆ ನಿಮ್ಗೆಲ್ಲ ಪಾಯಿಂಟ್ ಕೊಟ್ಟಿದ್ದಾರೆ. ಸೊ ಜಾಮಿಯಾ ಮಸೀದಿ ಹತ್ರ ನಾಳೆ ಕೊಡ್ತೇವೆ. ಅವ್ರಿಗೆ ಹೇಳಿ ಒಬ್ರು ಕೂಡಿಸಿ ಅವ್ರಿಗೆ ಫೋನ್ ಮಾಡಿ, ಅವ್ರು ಕರೆಕ್ಟ್ ಆಗಿ ನಾಳೆ ಬೆಳಗ್ಗೆ DIG sir ಬರ್ತಾರೆ. ಬರೋದ್ರೊಳಗಾಗಿ ಚೆಕ್ ಪೋಸ್ಟ್ ನಲ್ಲಿ ಕೆಲಸ ಮಾಡ್ತಾ ಇರ್ಬೇಕು. ಸೊ ರಂಗನಾಥ ಸ್ವಾಮಿ ದೇವಸ್ಥಾನ ಕುಸ್ತಿ ಮತ್ತು ಸ್ಥಳ ಜಯಪ್ರಕಾಶ್ ಬಂದಿದ್ಯಾ?
ಹ್ಞೂ, ಎಲ್ಲ ಬಂದಿದ್ದಾರೆ ಸಾಧ್ಯದಿನ ಎಲ್ಲರೂ. ಹ್ಞೂ, ಫೋನ್ ಮಾಡ್ತೀನಿ.
ಹಾ.
ಸರಿ ಸರಿ, ಆಯಿತು, ಓಕೆ.